ಕುಡ್ಕ ಅಂತ
ಏಯ್, ಏನ್ ಅನ್ಬೇಕು?
ಕುಡ್ಕ ಅನ್ಬಾರ್ದು, ಮದ್ಯಪಾನ ಪ್ರಿಯರು.
ಓ,
ನೋಡಿ ಹೆಂಗೋ ಸಂಘರು ಅಲ್ಲಿ ಸಂಘರು ಬರ್ಲಿ ಸೌಂಡು, ಅದು ಮದ್ಯಪಾನ ಪ್ರಿಯರದು ಸ್ಟ್ಯಾಂಡರ್ಡ್.
ಸಣ್ಣ ನಿಮ್ಮ ಹತ್ರಗೆಲ್ಲ ಆಡಿಷನ್ ಇಟ್ಟಿಲ್ಲ, ಸುಮ್ಮನೆ ಹೋಗಲ್ಲ.
ಹಲೋ, ಏ ಕುಡುಕರು ಅಂದ್ರೆ ಸುಮ್ಮನೆ ಅನ್ಕೊಂಡ್ಬಿಡ್ತೀಯ?
ಹಾ, ಇನ್ನೇನ
ನಾವು ದಿನ ಮನೇಲಿ ಎಷ್ಟು ಆಡ್ಕೊಂಡ್ಬಿಡ್ತೀವಿ ಗೊತ್ತಾ?
ಎಷ್ಟು ನಾಟಕ ಮಾಡ್ತೀರಿ?
ದಿನ ಕುಡಿತೀವಿ, ನಮ್ಮ ಹೆಂಡತಿ ಗೊತ್ತಾಗೋದೇ ಇಲ್ಲ.
ಹಾ
ಆಮೇಲೆ ಹೇಳ್ತೀವಿ, ಇವತ್ತು ಕುಡಿಯೋದು ಬಿಟ್ಬಿಡ್ತೀನಿ, ನಾಳೆ ಬಿಟ್ಬಿಡ್ತೀನಿ, ನಮ್ಮ ಅಮ್ಮನ ಹಣೆ, ನಿನ್ ಮೇಲೆ ಹಣೆ, ಮಕ್ಳ ಮೇಲೆ ಹಣೆ ಅಂತೀವಿ.
ಹಾ ಹಾ,
ದಿನ ಎಲ್ಲ ಕುಡಿತಿರ್ತೀವಿ.
ಸಖತ್ ಯಾತ್ರ ಕಣ ನೀವು ಹಂಗಾರೆ.
ಹ್ಮ್ ಹ್ಮ್
ಅಲ್ಲ ಕಣ, ನಿನ್ನ ಎಲ್ಲೋ ನೋಡಿದೀನಿ ಕಣ.
ನಾನು ಲೇಟಾಗಿ ಬರ್ತೀನಿ, ಲೇಟಾಗಿ ಬಂದಿದ್ದೀನಿ ನಾನು.
ಹಾ ಹೌದು, ಲೇಟಾಗಿ ಯಾಕೆ ಬಂದಿದ್ಯಾ?
ತಡ ಆಯ್ತು,
ತಡ ಯಾಕಾಯ್ತು?
ಲೇಟ್ ಆಯ್ತು,
ಲೇಟ್ ಯಾಕಾಯ್ತು?
ತಡ ಆಯ್ತು,
ತಡ ಯಾಕಾಯ್ತಲ್ಲ?
ಲೇಟ್ ಆಗಿ ತಡ ಆಯ್ತು.
ಏಯ್,
ಒಂದ್ ನಿಮಿಷ ನನ್ನ ಮೈಕ್ ಹಿಡ್ಕೊ ಚಡ್ಡಿ ಉದ್ರ ಹೋಗ್ತಾ ಇದೆ.
ಅಷ್ಟು ಟೈಟ್ ಆಗಿ ಕುಡಿದು ಬಿಟ್ಟಿದ್ದಾನೆ. ಮೋಸ್ಟ್ಲಿ ಇವ್ನು ನನ್ನ ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗಲ್ಲ ಇವನು. ಬೋಲೋ ಭಾರತ್ ಮಾತಾ ಕಿ.
ಏಯ್ ಸಾಕು ಬಿಡ, ಟೈಟಾಗಿ ಕಟ್ಕೊಂಡೆ. ಹೇಳು.
ಸರಿ ಅದಪ್ಪ. ಹಾ, ನಿಮ್ ಮನೆ ಎಲ್ಲಿದೆ?
ನಮ್ಮನೆ ಅಲ್ಲಿದೆ.
ಅಲ್ಲಿಂದ ಬಂದಿದ್ಯಾ?
ಎಸ್.
ಅಲ್ಲ ಕಣ, ನಿನ್ನೆನೆ ಆಡಿಷನ್ ಇತ್ತು, ಯಾಕೆ ಬರ್ಲಿಲ್ಲ ನೀನು?
ನೆನ್ನೆ ಆಡಿಷನ್ ಯಾಕೆ ಬರ್ಲಿಲ್ಲ?
ಹಾ
ನಾನು ಬರಲ್ಲ ಅಂತಿದ್ದೆ, ಆದ್ರೆ ನೀವು ನಾನು ಹೇಳಿದ್ರೆ ನಂಬಲ್ಲ.
ಹಾ, ಹೇಳು, ನಂಬ್ತೀನಿ.
ನಂಬಲ್ಲ ಬಿಡಿ ಸರ್, ನಂಬಲ್ಲ ಸರ್.
ಹೇ ಹೇಳು, ಹೇ ಹೇಳು ಹೇಳು.
ಏನ್ ಗ್ಯಾರಂಟಿ?
ಅಣ್ಣ, ನಿಮ್ಮ ಹೆಸರು ಏನಣ್ಣ? ಅನಿಲ್. ಲೇ, ಅನಿಲ್ ಮೇಲೆ ಆಣೆ ಕಣ, ನೀನ್ ಹೇಳೋದೆಲ್ಲ ನಂಬ್ತೇನೆ. ಅನಿಲ್ ಮೇಲೆ ಆಣೆ, ನೀನ್ ಹೇಳೋದೆಲ್ಲ ನಂಬ್ತೇನೆ.
ಅಲ್ಲಿಲ್ಲವ್ರೆ ನಂದೇನ್ ತಪ್ಪಿಲ್ಲ, ಹೋಗಾದ್ರೆ ಅವ್ನು ನೋಡ್ಕೊಳ್ಳಿ.
ಯಾಕೆ ತಡ ಆಗ್ ಬಂದೆ?
ನಾನು ಲೇಟಾಗಿ ಬರ್ತಾ ಇದ್ದಲ್ಲ ನಿನ್ನೆ, ಮನೆಯಿಂದ ಹೊರಟೆ, ಬಾಗಿಲು ತೆಗಿತೀನಿ, ಡಾಕ್ಟರ್ ನರೇಂದ್ರ ಮೋದಿ ಅವರು ನಮ್ಮನೆ ಬಾಗಿಲಲ್ಲಿ ಬಂದ್ಬಿಟ್ಟಿದ್ದಾರೆ.
ಹಾ, ಹೊರಟೆ. ಹಾ, ನನ್ನ ಮಗನೇ, ಸುಳ್ಳು ಹೇಳಕ್ಕೆ ಒಂದು ಮಿತಿ ಮಿತಿ ಬೇಡವಲ್ಲ ನಾಯಿ.
ಯಾಕೆ?
ನರೇಂದ್ರ ಮೋದಿ ಅವರು ನಿಮ್ಮ ಮನೆ ಬಂದು ಬಾಗಿಲು ಮುಂದೆ ಬಂದ್ಬಿಟ್ರ
ಹಾ, ಬಂದಿದ್ರು. ಆಯ್ತು ಸೀರುಂಡೆ ರಘು ಅವ್ರೆ ಅಂದ್ರು.
ನಿನಗೆ?
ಹೌದು.
ಹಾ, ಯಾವ ನಂಬ್ತಾರಲ್ಲ ಸುಳ್ಳು ನನ್ನ ಮಗನೇ, ಸಾಧ್ಯನೇ ಇಲ್ಲ.
ನಂಬಲ್ವಾ? ನಂಬಲ್ಲ. ನೀನ್ ನಂಬಲ್ಲ? ಅನಿಲ
ನಂಬ್ತೇನೆ ಕಣ, ನಂಬ್ತೇನೆ, ನಂಬ್ತೇನೆ, ನಂಬ್ತೇನೆ.
ಆಮೇಲೆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು 150 ಕೆಜಿ ಚೇರ್ ಮೇಲೆ ಕುಂಡಿಸ್ಬಿಟ್ಟು ಊಟ ಮಾಡಿಸ್ದೆ.
ಹಾ. ನೀನು?
ಹೌದು.
ನರೇಂದ್ರ ಮೋದಿ ಅವ್ರನ್ನ?
ಹೌದು, ನಮ್ಮನೆ 150 ಕೆಜಿ ಚಿಕನ್ ಚೇರ್ ಮೇಲೆ ಕುಂಡಿಸಿದ್ದೆ.
ಚಿಕ್ಕ ಮಕ್ಕಳು ನಂಬಲ್ಲ ಕಣ, ನಾವಾಗ.
ನಂಬಲ್ಲ?
ಏ, ಸಾಧ್ಯನೇ ಇಲ್ಲ.
ಅನಿಲ.
ಅನಿಲ ಸೌಂಡ್ ಬಾಕ್ಸ್ ಒಳಗೆ ಹೋಗ್ಕೊಂಡ.
ನಂಬ್ತೀಯ, ನಂಬಲ್ವಾ?
ನಂಬ್ತೇನೆ, ನಂಬ್ತೇನೆ ಅನಿಲ, ನಾನಿದ್ದೇನೆ, ನಾನಿದ್ದೇನೆ ನೀನ್ ಮರ್ಯಾದೆ ಕಾಪಾಡಕ್ಕೆ.
ಆಮೇಲೆ ಇಲ್ಲೇ ದೇವನಹಳ್ಳಿಲಿರೋ ಏರ್ಪೋರ್ಟ್ ಕರ್ಕೊಂಡ್ ಬಂದೆ.
ಹಾ. ಯಾರನ್ನ?
ಮೋದಿ ಅವ್ರನ್ನ.
ಮೋದಿ ಅವ್ರನ್ನ?
ಕರ್ಕೊಂಡ್ ಬಂದ್ಬಿಟ್ಟು ಮೆಟಾಡೋರ್ ಮಾಡ್ಬಿಟ್ಟು ಕಳಿಸ್ಕೊಟ್ಬಿಟ್ಟು ಬಂದೆ.
ಏರ್ಪೋರ್ಟ್ ಹೋಗಿ ಮೆಟಾಡೋರ್ ಮಾಡಿ ಕಳಿಸ್ತಾ?
ಕಳಿಸ್ದೆ.
ಯಾಕ ಪದೇ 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 ಸುಳ್ಳು ಹೇಳ್ತೀಯ ನನ್ನ ಪದೇ ಹೋತ.
ನಂಬಲ್ವಾ?
ಸಾಧ್ಯನೇ ಇಲ್ಲ.
ಅನಿಲ, ನಂಬ್ತೀಯ, ನಂಬಲ್ವಾ?
ನಂಬ್ತೇನೆ ಕಣ ನಾನು. ಅನಿಲ, ನಾನು ಆತ್ಮೀಯ ಗೆಳೆಯರು, ನಂಬ್ತೇನೆ.
ಡೈರೆಕ್ಟರ್ ಏರ್ಪೋರ್ಟ್ ಅಲ್ಲಿ ಮೆಟಾಡೋರ್ ಅಲ್ಲಿ ಹೋಯ್ತಾರ?
ಯಾಕೆ?
ಏರೋಪ್ಲೇನ್ ಅಲ್ಲಿ ತಾನೇ ಹೋಗೋದು.
ಎಲ್ಲ ನೀನೇ ಹೇಳ್ತೀಯಲ್ಲ.
ಆ.
ಏನ್ ಕೆಲಸ ಮಾಡ್ತಿದ್ದೆ ನೀನು?
ಮುಂಚೆ ಬಸ್ ಓಡಿಸ್ತಾ ಇದ್ದೆ, ಟ್ರೈನ್ ಓಡಿಸ್ತಾ ಇದ್ದೀನಿ.
ಬಸ್ ಯಾಕೆ ಬಿಟ್ಬಿಟ್ಟೆ?
ಆಕ್ಸಿಡೆಂಟ್ ಆಗೋಯ್ತು.
ಹೆಂಗಾಯ್ತು?
ಗೊತ್ತಿಲ್ಲ.
ಹೈ, ಮಗನೇ, ನೀನೇ ಬಸ್ ಓಡಿಸ್ತಾ ಇದ್ದೆ, ಆಕ್ಸಿಡೆಂಟ್ ಹೆಂಗಾಯ್ತು ಅಂತ ನಂಗೆ ಗೊತ್ತಿಲ್ಲ ಅಂತೀಯಲ್ಲ, ಯಾಕ?
ಗೊತ್ತಿಲ್ಲ.
ನಿನ್ಗೆ ಗೊತ್ತಿಲ್ಲ?
ಸ್ಟೇರಿಂಗ್ ಮೇಲೆ ಇದೇ ಮಾಡ್ತಿದ್ದೆ.
ಹಾ, ಮತ್ತೆ ಆಕ್ಸಿಡೆಂಟ್ ಆದ ಇನ್ನೇನಾಗುತ್ತೆ? ಆಮೇಲೆ ಏನ್ ಮಾಡ್ದೆ?
ಟ್ರೈನ್ ಓಡಿಸ್ತಾ ಇದ್ದೀನಿ.
ಹಾ, ಎಲ್ಲಿಂದ ಎಲ್ಲಿ ಓಡಿಸ್ತೀಯ?
Mysuru to Bengaluru central Hubli stop ಕೊಡ್ತೀನಿ.
ಮೈಸೂರು ಟು ಬೆಂಗಳೂರು ಟ್ರೈನ್ ಓಡಿಸ್ತೀಯ, ಸೆಂಟ್ರಲ್ ಹುಬ್ಳಿ ಸ್ಟಾಪ್ ಕೊಡ್ತೀಯಾ?
ಹೌದು.
ಹುಬ್ಳಿಯಲ್ಲಿ ಮಜ್ಜಿ ತಂದಿಟ್ಟಿದಾರ ಮಧ್ಯೆ ಅಲ್ಲಿ.
ಕುಡ್ತಿದ್ಯಾ?
ಇಲ್ಲ.
ಕುಡಿ, ನೀನು ಸ್ಟಾಪ್ ಕೊಡ್ತೀಯ.
ಮಗನೇ, ನೀನ್ ನೋಡಿದ್ದೇನೆ ಕಣ, ನಾನು ಪಕ್ಕ ನೋಡ್ತೀನಿ. ಈಗ ನೆನಪಾಯ್ತು. ಅಲ್ಲ ಕಣ, ನೀನು ಇಲ್ಲಿ ಸರ್ಕಲ್ ಅಲ್ಲಿ ಒಂದು ಬಾರ್ ಇದೆಯಲ್ಲ?
ಹೌದು.
ಅಲ್ಲೊಂದ್ಸರಿ ಒಂದ್ಸರಿ ಕುಡಿತೀಯ.
ಹೌದು.
ಅಲ್ಲಿ ಕ್ರಾಸ್ ಅಲ್ಲಿ ಒಂದು ಬಾರ್ ಇದೆಯಲ್ಲ?
ಹೌದು.
ಅಲ್ಲೊಂದ್ಸರಿ ಕುಡಿತೀಯ. ಅಲ್ಲಿ ಇನ್ನೊಂದು ಲೆಫ್ಟ್ ಹೋದ್ರೆ ಇನ್ನೊಂದು ಬಾರ್ ಇದೆಯಲ್ಲ?
ಯಾವ್ದ್ರಲ್ಲಿ ಬಾರು? ಯಾವ್ದು ಬರೋದು? ಯಾವ್ದು? ವಿದ್ಯಾ ಬಾರು. ಆ ಭಾರತಿ, ಏನ್ ಭಾರತಿ ವಿದ್ಯಾ, ಆಮೇಲೆ ಭಾರತಿ ಬಾರು.
ಹಾ, ಭಾರತಿ ಬಾರಲ್ಲಿ ಒಂದು ಕುಡ್ತೀಯ, ವಿದ್ಯಾ ಬಾರಲ್ಲಿ ಒಂದು ಕುಡ್ತೀಯ. ಎಲ್ಲ ಕಡೆ ಕುಡಿದ್ರು ಒಂದೇ ಎಣ್ಣೆ ಇರ್ಲೇನೋ? ಯಾಕೆ ಸುಮ್ ಸುಮ್ಮನೆ ಬೇರೆ ಬೇರೆ ಕಡೆ ಹೋಗಿ ಕುಡ್ತೀಯ?
ಹಂಗಂತ್ಯಾ?
ಹಾ.
ನಿಮ್ಮನೆ ತ್ರಿಪುರ ಸ್ವಲ್ಪ ಹೊಡಿತಾ?
ಹಾ?
ತ್ರಿಪುರ ಗೋವಿಂದ ಗೋವಿಂದ ಹೊಡಿತಾ?
ಏನ್ ಹೇಳ್ತಾ ಇದೀಯಾ?
ತಿರುಪತಿ ವೆಂಕಟೇಶ್ವರ ಸ್ವಾಮಿ ಗೋವಿಂದ ಗೋವಿಂದ.
ತಿರುಪತಿ ವೆಂಕಟರಮಣ ಸ್ವಾಮಿ ನಮ್ಮ ಮನೆ ದೇವ್ರ ಕಣ, ಫೋಟೋ ಇದೆ.
ಮತ್ ಮನೇಲೆ ಪೂಜೆ ಮಾಡು, ದೇವಸ್ಥಾನ ಹೋಗ್ತೀಯಾ? ಊರು 150 ಕಿಲೋಮೀಟರ್ ಬೆಟ್ಟ ಹತ್ತೋದ್ರು ಅದೇ ವೆಂಕಟೇಶ್ವರ ಸ್ವಾಮಿ ತಾನೆ.
ಹಾ?
ಮತ್ ಮನೇಲೆ ಪೂಜೆ ಮಾಡು.
ಸ್ಥಳ ಮಹಿಮೆ ಕಣ ಅದು, ಸ್ಥಳ ಮಹಿಮೆ.
ನಮಗೂ ಹಂಗೆ ಭಾರತೀಲಿ ಒಂದ್ ನೈಂಟಿ ಹಾಕೊಂಡ್ರೆ ಸ್ಥಳ ಮಹಿಮೆ ಜಾಸ್ತಿ ಆಗತ್ತೆ.
ಅದೇ.
ವಿದ್ಯಾ ಬಾರಲ್ಲಿ 90 ಹಾಕೊಂಡ್ರೆ ಸೆಳೆ ಮೈಮೆ ಜಾಸ್ತಿ ಆಗತ್ತೆ.
ಹಾ.
ಮನೆಗೆ ಬರೋ ವರ್ಷದಲ್ಲಿ ಹೆಂಡತಿ ಮಲಗಿರ್ತಾಳೆ, ನಾವು ಸುಮ್ಮನೆ ಮಲ್ಕೊಂಡ್ಬಿಡ್ತೀವಿ, ಅಂದ್ರೆ ಕ್ರೈಮ್ ಸ್ಟೋರಿ ಆಗ್ಬಿಡುತ್ತೆ.
ಬಾ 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 ಬಾ. ಲೇ, ನನಗೆ ಎದುರು ಎದುರು ಮಾತಾಡ್ತೀಯಲ್ಲ, ನಿನಗೆ ತಾಕತ್ತಿದ್ರೆ ಒಂದು ಮೂರು ಪ್ರಶ್ನೆ ಕೇಳ್ತಾನೆ ಕಣ, ಕರೆಕ್ಟ್ ಆಗಿ ಉತ್ತರ ಹೇಳು ನೋಡೋಣ.
ಟ್ರೈನ್ ಓಡಿಸ್ತಾ ಇದ್ದಲ್ಲ, ಆಕ್ಸಿಡೆಂಟ್ ಆಗ್ಬಿಡ್ತದೆ ಬನ್ನಿ.
ಟ್ರೈನ್ ಆಕ್ಸಿಡೆಂಟ್ ಆಗ್ಬಿಡ್ತಾ? ಟ್ರೈನ್ ಓಡಿಸ್ಬೇಕಾದ್ರೆ?
ಹೌದು.
ನಡಿ ಅತ್ಲಾಗೆ, ಬಸ್ ಆಕ್ಸಿಡೆಂಟ್ ಆಗಿದೆ, ಟ್ರೈನ್ ಆಕ್ಸಿಡೆಂಟ್ ಆಗಿದೆ.
ಎಲ್ಲ ಆಯ್ತು.
ನೋಡಿದೀನಿ, ನೀನ್ ಟ್ರೈನ್ ಓಡಿಸೋದು ನೋಡಿದೀನಿ.
ಹಾ.
ಅಲ್ಲ ಕಣೋ ಗೂಬೆ ನನ್ನ ಮಗನೇ.
ಹೌದು.
ಮೊನ್ನೆ ನೀನ್ ಟ್ರೈನ್ ಓಡಿಸ್ಬೇಕಾದ್ರೆ ಈ ಟ್ರ್ಯಾಕ್ ಬಿಟ್ಬಿಟ್ಟು ಹೊಲ ಗದ್ದೆಲೆಲ್ಲ ಟ್ರೈನ್ ನುಗ್ಗಿಸ್ಕೊಂಡು ಹೋಗ್ತಾ ಇದ್ದಲ್ಲ, ಯಾಕೆ ಓಡಿಸ್ತಾ ಇದ್ದಿ?
ಟ್ರೈನ್ ಅಲ್ಲಿ ಓಡಿಸ್ತಾರೆ?
ಟ್ರ್ಯಾಕ್ ಮೇಲೆ ಓಡಿಸ್ತಾರೆ.
ನನ್ ಪಾಡಿಗೆ ನಾನು ಟ್ರ್ಯಾಕ್ ಮೇಲೆ ಟ್ರೈನ್ ಓಡಿಸ್ಕೊಂಡು ಹೋಗ್ತಾ ಇದ್ದೆ.
ಹಾ.
ನಿನ್ ತರ್ಕೊಂಡು ಯಾರೋ ಬೇವರ್ಸಿ
ಏ, ಯಾಕೆ ಮಗನೇ?
ಹಾಸಿಗೆ ಹಾಸ್ಕೊಂಡ್ ಮಲ್ಕೊಂಡ್ಬಿಟ್ಟು ಟ್ರ್ಯಾಕ್ ಮೇಲೆ.
ನೀನೇನ್ ಮಾಡ್ದೆ?
ನಾನೇನ್ ಮಾಡ್ಲಿ?
ಆ?
ಹೇಳ್ ನೀನು.
ಅಯ್ಯಯ್ಯೋ ಗೂಬೆ ನನ್ನ ಮಗನೇ, ಅವನ ಮೇಲೆ ಹಾಸ್ಕೊಂಡು ಹೋಗೋದಲ್ವೇ ನಾವು ಮಲ್ಕೊಂಡ್ರೆ?
ಏನ?
ಅವನ ಮೇಲೆ ಹಾಸ್ಕೊಂಡು ಹೋಗೋದಲ್ವಾ?
ನಾನು ಅವನ ಮೇಲೆ ಹಚ್ಕೊಂಡೋಗ್ಬೇಕಿತ್ತು.
ಹತ್ತಿಸ್ಕೊಂಡು ಹೋಗಿತ್ತು.
ಜನನು ಹಂಗೆ ಟ್ರೈನಲ್ಲಿ ಇದ್ದವರು, ಅವನ ಮೇಲೆ ಹಚ್ಚು, ಅವನ ಮೇಲೆ ಹಚ್ಚು ಅಂದ್ರು. ಟ್ರೈನ್ ಹತ್ರ ಬರ್ತಿದ್ದಂಗೆ ಎದ್ಬಿಟ್ಟು ಹೊಲ ಗದ್ದೆಲೆಲ್ಲ ಓಡೋಗ್ಬಿಟ್ಟ. ನಾನೇನ್ ಮಾಡ್ಲಿ? ಹೊಲ ಗದ್ದೆಲೆಲ್ಲ ಓಡಿಸ್ಕೊಂಡು ಆಟೋ.
ನಿನ್ನ ದಿಕ್ಕಿಗೆ ಒಂದು ಶರಣು ಕಣಪ್ಪ. ಒಂದು ಮೂರು ಪ್ರಶ್ನೆ ಕೇಳ್ತಾನೆ, ಕರೆಕ್ಟ್ ಆಗಿ ಹೇಳು, ಇಷ್ಟೆಲ್ಲ ಮಾತಾಡ್ತೀಯಲ್ಲ.
ಹೇಳಮ್ಮ.
ಗಂಡ ಬೇರುಂಡ ಎಂದರೇನು?
ಇನ್ನೊಂದ್ಸರಿ ಹೇಳು.
ಗಂಡ ಬೇರುಂಡ ಎಂದರೇನು?
ಸಿಂಪಲ್.
ಹೆಂಗೆ?
ಹೆಂಡತಿ ಜೊತೆ ಜಗಳ ಮಾಡಿದ ಗಂಡನು ಬೇರೆ ಮನೆ ಉಂಡರೆ ಗಂಡ ಬೇರೆ ಉಂಡ. ಹೌದಾ? ಕರೆಕ್ಟ್ ತಾನೆ?
ಎಲ್ಲಿ ತರ್ತೀವಿ ಇವನ್ನೆಲ್ಲ?
ಎಲ್ಲ 90 ಹೊಡಿ ಬರ್ತಾ ಇರ್ತದೆ.
ಹೊಡೆಯಲ್ಲಪ್ಪ, ಹಾಳಾಗೋಗ್ಲಿ. ಡೋರ್ ಡೆಲಿವರಿ ಎಂದರೇನು?
ಸಿಂಪಲ್. ಅನಿಲನು ಮದುವೆ ಆದ ಮೇಲೆ, ಅವನ ಗಂಡಸನ ಪ್ರೂವ್ ಆದ ಮೇಲೆ, ಅನಿಲನು ಬ್ಯುಸಿ ಇದ್ದಾಗ, ಅವ್ರ ಹೆಂಡತಿ 9 ತಿಂಗಳು ಗರ್ಭಿಣಿ ಆಗಿದ್ದಾಗ, ಹಾಸ್ಪಿಟ್ಲ್ಗೆ ಹೋಗುವಾಗ ಡೋರಲ್ಲೇ ಡೆಲಿವರಿ ಆದರೆ ಅದು ಡೋರ್ ಡೆಲಿವರಿ.
ಏನೋ ಕೇಳಿದ್ರೆ ಏನೋ ಹೇಳ್ತೀಯಲ್ಲ ನನ್ನ ಮಗನೇ. ಬಿಡತ್ಲಾಗೆ. ಅನಿಲ್ ಒಂದ್ 8 ದಿನ ಊರ್ ಬಿಡ್ತಾನೆ. ಸೈಕ್ಲೋನ್ ಎಂದರೇನು?
ಏನ?
ಸೈಕ್ಲೋನ್ ಎಂದರೇನು?
ಸಿಂಪಲ್, ಸೈಕಲ್ ಮೇಲೆ ಲೋನ್ ತಗೊಂಡ್ರೆ ಸೈಕ್ಲೋನು.
ಈ ನನ್ನ ಮಗನಿಗೆ ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ. ಇಂಗ್ಲಿಷ್ ಅಲ್ಲಿ ಬೇಡ, ಕನ್ನಡದಲ್ಲಿ ಕೇಳ್ತೀನಿ. ಏ, ಚಂಡಮಾರುತ ಎಂದರೇನು?
ಏನ?
ಚಂಡಮಾರುತ ಎಂದರೇನು?
ಸಿಂಪಲ್, ಚೆಂಡನ್ನು ಮಾರುತ ಬರುವವನೇ ಚೆಂಡ ಮಾರುತ.
ಏಯ್ ಹೋಗಲೇ, ಸಾಕೋಗು ನನ್ನ ಮಗನೇ. ಏನ್ ದೊಡ್ಡ ಮ್ಯಾಜಿಷಿಯನ್ ನೀನು?
ನಾನ್ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ.
ಹೆಂಗಿದೆ?
ಟ್ಯಾಲೆಂಟ್ ನೋಡ್ತೀಯಾ?
ಹಾ.
ನಾನು ಮ್ಯಾಜಿಕ್ ಮಾಡ್ತೀನಿ.
ನೀನ್ ಮ್ಯಾಜಿಕ್ ಮಾಡ್ತೀಯಾ?
ಎಸ್.
ಮಾಡು.
ಮಾಡ್ಲಾ?
ಮಾಡು ಮಾಡು.
ನೋಡು, ಈ ಬೆಳ್ಳ ಇಲ್ಲಿ ತರ್ತೀನಿ.
ಹಾ. ನಿಜ?
100%.
ಬರ್ಲಿ ಜೋರಾದ ಚಪ್ಪಾಳೆ. ಏಯ್, ತರ್ತಾನೆ ತರ್ತಾನೆ.
ರೆಡಿ?
ಹಾ, ತಗೊಂಬ.
ಅಬ್ರಕಡಬ್ರ.
ಆಬ್ರಕಡಬ್ರ.
1 2 3.
1 2 3.
ಮಗನ ಎರಡು ಬೆಳಕು ಕಟ್ ಮಾಡೇ ಊರಿಗೆ ಕಳಿಸ್ಬಿಡ್ತೀನಿ. ಇದೇನ್ ದೊಡ್ಡ ಮ್ಯಾಜಿಕ್?
ಇನ್ನೊಂದು ಮ್ಯಾಜಿಕ್ ಮಾಡ್ಲಾ?
ಇನ್ನೊಂದು ಚೆನ್ನಾಗಿರ್ಬೇಕು.
Yes. 100%.
ಹೇಳ.
ಹಿಡ್ಕೊಳ್ಳಂದು ಮೈಕು ಮೈಕು.
ಏನು? ಹಾ,
ಅನಿಲ ಸದಿಲ್ ಕೂತ್ಬಿಟ್ಟವ್ರೆ, ಇಲ್ಲಾಂದ್ರೆ ಚೆನ್ನಾಗಿರೋದು.
ಎಷ್ಟು ನಾಚಿಕೆ ಅಪ್ಪ.
ಇಲ್ಲಿ ಚಡ್ಡಿ ಹಾಕೊಂಡ್ ಕೂತವ್ರು, ಅವ್ರ ಹತ್ರ ಹೋಗ್ಬರ್ತೀನಿ.
ಮೈಕ್ ಹೋಯ್ತಾ ಇದೆ ನೋಡಿ. ಹಲೋ,
ರೆಡಿ ರೆಡಿ ಸರ್, ನಿಮ್ದು ಹೋಯ್ತು. ಯಾರು?
ರೆಡಿ?
ನಿಧಾನ ಸರ್.
ಹಾ, ready sir, ready sir.
Ready sir.
Music ಆಯ್ತಾ?
ಇದು ಮ್ಯಾಜಿಕ್ಕು.
ಹಾ, ಮಾಡು ಮಾಡು.
ಅಬ್ರ ಕಡಬ್ರ ಗಿಲಿ ಗಿಲಿ ಟುಸ್.
ಆಬ್ರ ಕಡಬ್ರ ಗಿಲಿ ಗಿಲಿ. ಏನ್ ಮಾಡ್ತಾ ಇದೀಯೋ?
ಎರಡು ಕೈಯಲ್ಲಿ ಮೂರು ಬಾಲ್ ಆಡಿಸ್ತಾ ಇದ್ದೀನಿ.
ಲೇ ಗೂಬೆ, ಬಾಲ್ ಎಲ್ಲಿದೆಯೋ?
ಅದೇ ಮ್ಯಾಜಿಕ್ಕು.
ಹಾ,
ಹೊಡಿಬೇಡಿ, ಒಂದ್ ನಿಮಿಷ, ಅಲ್ಲಿ ಒಂದು ಬಾಲ್ ಬಿಸಾಕ್ತೀನಿ. ಹಾ, ಆಮೇಲೆ ಹಾಡು ಹೇಳ್ತೀನಿ.
ಸಕ್ಕತ್ತಾಗಿ ಮಾಡ್ತೀಯ ಕಣ ಮ್ಯಾಜಿಕ್.